ಈಗ ಕೋಲಾರ ಒಂದು ಕೋಲಾರ ಭಾಗದಲ್ಲಿ ನಾವು ಈ ಒಂದು ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ ಇವತ್ತಿನ ದಿವಸ. ಇದರಲ್ಲಿ ನಮಗೆ ಒಂದು ಸುಮಾರು ಹತ್ತರಿಂದ ಹದಿನೈದು ಜನ ಇನ್ಸ್ಪೆಕ್ಟರ್ಸು ನಮ್ಮ ಎಂಟೈರ್ ವಿಭಾಗದಿಂದ, ಅಂದ್ರೆ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ವಿಭಾಗದಿಂದ ಎಲ್ಲ ಜನ ನಮ್ಮ ಇನ್ಸ್ಪೆಕ್ಟರ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದ್ರೆ, ನಮಗೆ ಮುಖ್ಯವಾಗಿ ನಂಗ್ಲಿಯಿಂದ, ನಂಗ್ಲಿ ಒಂದು ಚೆಕ್ ಪೋಸ್ಟ್ ಇದೆ ನಮ್ದು, ಅಲ್ಲಿಂದ ನಮಗೆ ಮೈನ್ ಎಂಟ್ರೆನ್ಸ್ ಒಂದು ಆಂಧ್ರ ಪ್ರದೇಶ ಮತ್ತೆ ತಮಿಳ್ನಾಡಿಂದ ಕೆ ಜಿ ಎಫ್ ಮುಖಾಂತರ ತಮಿಳ್ನಾಡಿಂದ ಬರುವಂತ ಬಸ್ಗಳು, ಆಲ್ ಇಂಡಿಯಾ ಟೂರಿಸ್ಟ್ ಪರ್ಮಿಟ್ ಹೊಂದಿರುವಂತ ಬಸ್ಗಳು ಇಲ್ಲಿ ಬರ್ತಾ ಇದೆ, ಸ್ಲೀಪರ್ ಕೋಚ್ ಬಸ್ಗಳು. ಅದರಲ್ಲೂ ಅವರೆಲ್ಲ ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ನೇಪಾಳ್, ಒಡಿಶಾ ಒಂದು ಆ ರಾಜ್ಯಗಳಿಗೆ ಸಂಬಂಧಪಟ್ಟಿರುವಂತ ವಾಹನಗಳಾಗಿದ್ದಾವೆ. ಎಲ್ಲರೂ ಕೂಡ ಕರ್ನಾಟಕ ರಾಜ್ಯದ್ದು ಒಂದು ತೆರಿಗೆನ ಪಾವತಿ ಮಾಡ್ದೇನೆ ಹಾಗೆ ಒಳಗಡೆ ಬರ್ತಾರೆ, ನಮ್ಮ ರಸ್ತೆಗಳು ಉಪಯೋಗಿಸ್ಕೊಳ್ತಾರೆ, ತೆರಿಗೆ ಕಟ್ಟಿದೇನೆ ಹಾಗೆ ಓಡಿಸ್ತಾರೆ. ಎಷ್ಟೋ ಬಸ್ಗಳಲ್ಲಿ ಎಫ್ ಸಿ ಮುಗಿದೋಗಿರುತ್ತೆ. ಸೊ ಇವೆಲ್ಲವನ್ನು ನಾವು ಪತ್ತೆ ಹಚ್ಚುವಂತ ಕೆಲಸಗಳನ್ನ ಈಗಾಗ್ಲೇನೆ ನಮ್ಮ ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದು, ಅದರಲ್ಲಿ ಬೆಂಗಳೂರಲ್ಲಿ ನಗರ ಮತ್ತೆ ಗ್ರಾಮೀಣ ಭಾಗದಲ್ಲಿ ಎಲ್ಲ ನಾವು ಹೆಚ್ಚಿನ ಕಾರ್ಯಾಚರಣೆ ಮುಖಾಂತರ ಇದನ್ನ ಜಾರಿಗೊಳಿಸಿದ್ದೇವೆ. ಮುಖ್ಯವಾಗಿ ಏನಾಗಿದೆ, ಒಂದು ಬಸ್ಸುಗಳು ಆಂಧ್ರ ಪ್ರದೇಶ್ ಇರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಅಪಘಾತಕ್ಕೆ ಒಳಗಾಗೋದು, ಬೆಂಕಿಯಿಂದ ಹತ್ಕೊಂಡು ಉರಿಯುವಂತ ಸಮಸ್ಯೆಗಳು ಈ ತರ ಎಲ್ಲ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣಗಳು ಬೇಕಾದಷ್ಟು ಅಜಾಗರೂಕತೆ ಇರ್ಬೋದು, ಅಥವಾ ಏನಾದ್ರೂ ಸ್ಫೋಟಕ ವಸ್ತು ಸಾಗಣೆ ಮಾಡಿರಬಹುದು. ಯಾವುದೇ ಒಂದು ಅನಾಹುತಗಳು ಸಂಭವಿಸಿದಾಗ ನಾವು ಬೇರೆ ಕಾರ್ಯಗಳನ್ನ ಬದಿಗೊತ್ತಿ ಇದಕ್ಕೆ ಆದ್ಯತೆ ಕೊಡ್ತೀವಿ, ಪ್ರಥಮವಾಗಿ ಆದ್ಯತೆ ಕೊಡ್ತೀವಿ. ಅಂತ ನಿಟ್ಟಿನಲ್ಲಿ ನಾವು ಇವಾಗ ಈಗ ಇಲ್ಲಿ ಕೋಲಾರ ಜಿಲ್ಲೆ ಮತ್ತೆ ನಮ್ಮ ಕೆ ಜಿ ಎಫ್ ಅಲ್ಲಿ ಸ್ಕೂಲ್ ಬಸ್ಗಳನ್ನ ಹೆಚ್ಚಿಗೆ ತಪಾಸಣೆ ಮಾಡ್ತಾ ಇದ್ವಿ ನಾವು ನಿನ್ನೆ ಮೊನ್ನೆ ಅದ್ರ ಹಿಂದಿನ ದಿನ ಎಲ್ಲ. ಅಲ್ಲಿ ಕೂಡ ಸ್ಕೂಲ್ ಬಸ್ಗಳಲ್ಲಿ ನಾವು ಓನರ್ಗಳಿಗೆ ನೋಟಿಸ್ ಕೊಟ್ಟಿದೀವಿ, ಸಾಕಷ್ಟು ಎಚ್ಚರ ಮಾಡಿದೀವಿ. ಆದ್ರೂ ಕೂಡ ಕೆಲವರೆಲ್ಲ ಬಂದು ವಾಲಂಟ್ರಿ ಆಗಿ ಎಫ್ ಸಿ ಮಾಡಿಸ್ಕೊಳ್ತಾ ಇಲ್ಲ ರಿನ್ಯೂವಲ್. ಅದಕ್ಕೆ ಅವರನ್ನು ಕೂಡ ನಾವೆಲ್ಲ ಹಿಡಿಯುವಂತ ಕೆಲಸ ಮಾಡಿದ್ದೇವೆ, ಸೀಸ್ ಮಾಡಿದ್ದೇವೆ ಎಷ್ಟೋ ಬಸ್ಗಳು. ಅದೇ ರೀತಿ ನಾವು ಇಲ್ಲಿ ಎ I T
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
B ವೆಹಿಕಲ್ಗಳನ್ನ check ಮಾಡಿದಾಗ ನಮಗೆ ಸಾಕಷ್ಟು ನ್ಯೂನತೆಗಳು ಕಂಡು ಬರ್ತಾ ಇದೆ. ಎಮರ್ಜೆನ್ಸಿ ಎಕ್ಸಿಟ್ ಡೋರಲ್ಲಿ ಕೆಲವು ಕೆಲವು ಬಸ್ಗಳಲ್ಲಿ ಮಾತ್ರ ಬ್ಯಾಕ್ ಸೈಡ್ ಎಮರ್ಜೆನ್ಸಿ ಎಕ್ಸಿಟ್ ಇಟ್ಟಿದ್ದಾರೆ. ಫೋರ್ ಫೀಟ್ ಫೈವ್ ಫೀಟ್ ಕೆಳಗಡೆ ಇದೆ ಅದು. ಜನಗಳು ಅಲ್ಲಿಂದ ಇಳೀಲಿಕ್ಕೆ ತೊಂದರೆ ಆಗುತ್ತೆ ಅನಾಹುತ ಆಗಿದ್ದಂಥ ಸಮಯಗಳಲ್ಲಿ.
ಕೆಲವು ಬಸ್ಗಳಲ್ಲಿ ಸೈಡಲ್ಲೂ ಇದೆ, ಬ್ಯಾಕ್ ಸೈಡು ಇದೆ. ಅದು ಒಂದೆರಡು ಬಸ್ಗಳಲ್ಲಿ ಮಾತ್ರ ಕಂಡು ಬರ್ತಾ ಇದೆ. ಎಲ್ಲ ಬಸ್ಗಳಲ್ಲೂ ಒಂದು ಸಮನಾದ ರೀತಿಯಲ್ಲಿ ಎಲ್ಲರೂ ಅದನ್ನು ಫಾಲೋ ಮಾಡ್ತಾ ಇಲ್ಲ ಅನ್ನೋ ಒಂದು ನ್ಯೂನತೆ ಜನರಲ್ ಆಗಿ ಕಂಡು ಬರ್ತಾ ಇದೆ. ಇನ್ನು ಮುಂದೆ ಮಾಲೀಕರುಗಳು ಇದನ್ನು ಎಚ್ಚೆತ್ಕೊಂಡು ಸರಿಪಡಿಸ್ಬೇಕಂತ ನಾನು ಈ ಮೂಲಕ ಅವ್ರಿಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ, ಸಂದೇಶವನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಹ್ಯಾಮರ್ಗಳು ಹ್ಯಾಮರ್ಗಳು ಎಲ್ಲ ಸೀಟಲ್ಲಿ ಒಂದೊಂದು ಅವರು ಇಟ್ಟಿರಲೇಬೇಕು. ಅದರಿಂದ ಅನಾಹುತ ಆಗುವಂಥ ಸಮಯದಲ್ಲಿ ಪಬ್ಲಿಕ್ಕು ಅದನ್ನು ಪ್ಯಾಸೆಂಜರು ಯೂಸ್ ಮಾಡಬೇಕು. ಯೂಸ್ ಮಾಡಿ ಅದನ್ನು ಅವೇರ್ನೆಸ್ ಅವ್ರಿಗೆ ತಿಳಿಸ್ಬೇಕು. ತಿಳಿಸಿ ಅದನ್ನು ತಗೊಂಡು ಕಿಟಕಿ ಹೊಡೆದು ಗ್ಲಾಸನ್ನು ಹೊರಗಡೆ ಬಂದು ಅವರು ಪ್ರಾಣಾಪಾಯದಿಂದ ಪಾರಾಗುವಂಥದ್ದನ್ನು ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಎಷ್ಟೋ ಬಸ್ಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇಟ್ಟಿದ್ದಾರೆ. ಆದರೆ ಎಲ್ಲ ಬಸ್ಸುಗಳಲ್ಲಿ ಜನರಲಾಗಿ ಕಂಡು ಬರ್ತಾ ಇರೋದು ಟಿ ವಿಗಳು. ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕು, ಸೇಫಾಗಿ ಏನು ಆರಾಮಾಗಿ ಹ್ಯಾಪಿಯಾಗಿ ಜರ್ನಿ ಮಾಡಬೇಕು, ಆದಾಯ ಬರಬೇಕು ಅಷ್ಟೇ. ಜನರದ್ದು ಸೇಫ್ಟಿನ ಅವರು ಗಮನಿಸ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಕಡಿಮೆ ಮಾಡಿದ್ದಾರೆ. ಎಲ್ಲ ಬಸ್ ಓನರ್ಗಳು ದಯವಿಟ್ಟು ದಯವಿಟ್ಟು ಇವತ್ತಿಂದ ಗಮನ ಹರಿಸಿ, ನಿಮ್ಮ ಪ್ರಾಣ ನಿಮ್ಮ ಆದಾಯ ಎಷ್ಟು ಮುಖ್ಯನೋ ಅದೇ ಥರ ಪ್ರತಿಯೊಬ್ಬರು ಪ್ರಯಾಣಿಕರ ಒಂದು ಸುರಕ್ಷತೆ ಪ್ರಯಾಣ ಮುಖ್ಯವಾಗಿದೆ ಅಂತ ಹೇಳಿ ನಾನು ಒಂದು ಈ ಸಂದೇಶನ ಕೊಡಲಿಕ್ಕೆ ಈ ಈ ಸಮಯದಲ್ಲಿ ಇಷ್ಟಪಡ್ತೇನೆ. ಹಾಗೆ ನಮ್ಮ ಎಲ್ಲ ಇನ್ಸ್ಪೆಕ್ಟರ್ಗಳು ಒಂದು ಉತ್ಸಾಹದಲ್ಲಿನೇ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಸಾಕಷ್ಟು ವಾಹನಗಳನ್ನು ಜಪ್ತಿ ಮಾಡಿದ್ದಾರೆ. ಈ ದಿನ ಕೋಲಾರದಲ್ಲಿ ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ವಾಹನಗಳನ್ನು ನಾವು ಸೀಸ್ ಮಾಡಿದ್ದೇವೆ. ಇನ್ನೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಈ ಕಾರ್ಯಾಚರಣೆ ಇಲ್ಲಿಗೆ ನಿಲ್ಲಿಸೋದಿಲ್ಲ. ಕೋರ್ಟಲ್ಲಿ ಕೆಲವು ಕೇಸ್ಗಳು ಇರಬಹುದು, ಪ್ರಕರಣಗಳು, ಆದರೆ ಕೋರ್ಟ್ ಆದೇಶಗಳನ್ನು ನಾವು ಫಾಲೋ ಮಾಡ್ತೇವೆ. ಅದು ಬಂದಾಗ ಅಲ್ಲಿವರೆಗೂ ನಾವು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ತೆರಿಗೆನ ಒಂದು ವಸೂಲಿ ಮಾಡೋ ಅಂಥ ವಿಚಾರದಲ್ಲಿ ನಾವು ಯಾರೂ ಹಿಂದೆ ಸರಿಯಲ್ಲ. ಖಂಡಿತವಾಗಿ ನಾವು ಇದನ್ನು ಸುರಕ್ಷಿತ ಪ್ರಯಾಣಕ್ಕೆ ಆದ್ಯತೆ ಕೊಡೋದನ್ನು ನಾವು ಫಾಲೋ ಮಾಡಿ ನಮ್ಮ ಒಂದು ಪ್ರವರ್ತನಾ ಕಾರ್ಯವನ್ನು ಮುಂದುವರಿಸ್ತೇವೆ. ಇದರಲ್ಲಿ ನಾವು ಎರಡು ಮೂರು ಥರ ಒಂದು ಪರ್ಮಿಟ್ ಕೊಡುವಂಥ ವ್ಯವಸ್ಥೆ ಇದೆ ನಮ್ಮ ವ್ಯವಸ್ಥೆಯಲ್ಲಿ, ಮೋಟ್ರ್ ವೆಹಿಕಲ್ ಆ್ಯಕ್ಟ್ ರೂಲಲ್ಲಿ. ಅದರಲ್ಲಿ ನಮಗೆ ಈಗ ಟೂರಿಸ್ಟ್ ಪರ್ಮಿಟ್ ಅಂತ ಏನು ತಗೊಳ್ತಾರೆ ಇವರು, all India all India full ಎಲ್ಲ ಕಡೆ ಹೋಗಬಹುದು. ಅವರು ಪರ್ಟಿಕ್ಯುಲರ್ ಒಂದು ಆರ್ ಟಿ ಎನಲ್ಲಿ, ಅದು ಯಾವ ರಾಜ್ಯದಲ್ಲಿ ಬೇಕಾದರೂ ಆಗಿರ್ಬೋದು, ಕರ್ನಾಟಕ, ಹೊರ ರಾಜ್ಯ, ಮಹಾರಾಷ್ಟ್ರ, ತಮಿಳ್ನಾಡು, ಕೇರಳ, ಎಲ್ಲಿ ಬೇಕಾದರೂ ಆಗಿರ್ಬೋದು. ಅವರು ಟೂರಿಸ್ಟ್ ಪರ್ಮಿಟ್ ಅಂತ ಆ ಬಸ್ಸನ್ನು ವಾಹನನ ನೋಂದಣಿ ಮಾಡಿದ ಸಮಯಕ್ಕೆ ಅವರು ಟೂರಿಸ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಅವರು ಆ ಒಂದು ಸಮಯನ ಉಪಯೋಗಿಸ್ಕೊಂಡು ತೆರಿಗೆ ವಸೂ ತೆರಿಗೆ ಕಟ್ಟಿ ಅವರು ಬೇರೆ ರಾಜ್ಯದ ರಸ್ತೆಗಳನ್ನ ಉಪಯೋಗಿಸ್ಕೊಂಡು ಅವರು ಮುಂದುವರಿಬೋದು. ಅದೇ ರೀತಿ ಕಾಂಟ್ರಾಕ್ಟ್ ಕ್ಯಾರೇಜ್ ಬೇರೆ ಪರ್ಮಿಟ್ ಇರುತ್ತೆ, ಅವರು ಬೇರೆ ಬೇರೆ ಅವರು ಪಾಯಿಂಟ್ ಟು ಪಾಯಿಂಟ್ ಅವರು ಆಪ್ರೇಟ್ ಮಾಡ್ಕೊಳ್ತಾರೆ. ಅದು ರಾಜ್ಯ ಒಂದು ರಾಜ್ಯದ ಇನ್ನೊಂದು ರಾಜ್ಯ ಇರುತ್ತೆ ಕಾಂಟ್ರಾಕ್ಟ್ ಕ್ಯಾರೇಜ್. That is
ಹೇಗೆ ಕನ್ಸಿಡರ್ ಮಾಡ್ತೀರಾ ಮೇಡಮ್? ಈಗ ಟೂರಿಸ್ಟ್ ಹೋಗ್ತಾ ಇದ್ದಾರೋ ಅಥವಾ ಪ್ಯಾಸೆಂಜರ್ನ ಹೊಡಿತಾ ಇದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ ನಿಮ್ಗೆ?
ಅವರು ಟ್ರಿಪ್ ಯಾವುದಕ್ಕೆ ತಗೊಂಡು ಹೋಗ್ತಾರೆ? ಒಂದು ಟ್ರಿಪ್ಪು ಮಾಡಿದಾಗ, ಉದಾಹರಣೆಗೆ ಗುಂಟೂರಿಂದ ಇಲ್ಲಿಗೆ ಒಂದು ಬೆಂಗಳೂರಿಗೆ ಒಂದು ಟ್ರಿಪ್ ಬಸ್ಸು ಬಂದಿದೆ. ನಾವು ಅವ್ರನ್ನ ಕೇಳಿದಾಗ ಗುಂಟೂರಿಂದ ಅವರು ಬೆಂಗಳೂರಿಗೆ ಬರೋವಂಥ ಸಂದರ್ಭಕ್ಕೆ ಅವ್ರಿಗೆ ಪರ್ಮಿಟ್ ಇದೆ, ಪರ್ಮಿಟ್ ಇದೆ. ಆದರೆ ಅವರು ತೆರಿಗೆನ ಈಗ ಅಲ್ಲಿ ಬೇರೆ ರೀತಿಯ ತೆರಿಗೆ ಹೊಂದ್ ಹೊಂದಾಣಿಕೆ ಆಗ್ತಾ ಇರುತ್ತೆ. ಆಂಧ್ರದಲ್ಲಿ ಅಲ್ಲಿ ಬೇರೆ ರೀತಿಯ ಸ್ಲ್ಯಾಬ್ ಇರುತ್ತೆ ತೆರಿಗೆಗೆ, ನಮ್ಮ ರಾಜ್ಯದಲ್ಲಿ ಬೇರೆ ರೀತಿಯ ರೇಟ್ ಆಫ್ ಟ್ಯಾಕ್ಸ್ ಬೇರೆ ಇರುತ್ತೆ. ಸೊ ಎರಡೂ ರಾಜ್ಯದ್ದು ಬೇರೆ ಬೇರೆ ಇದ್ದಾಗ ಇಲ್ಲಿನ ರೇಟ್ ಆಫ್ ಟ್ಯಾಕ್ಸ್ ಏನು ಬರುತ್ತೆ, ಅವರು ಈ ರಾಜ್ಯದ ರಸ್ತೆನ ಉಪಯೋಗಿಸುವಾಗ ಇಲ್ಲಿ ಅವರು ಪಾವತಿ ಮಾಡಿ ಮುಂದೆ ಬರಬೇಕು. ಆದರೆ ಅವರು ಇಲ್ಲಿ ಕಟ್ಟಿಲ್ಲ, ಅಲ್ಲಿ ಕಟ್ಟಿದ್ದಾರೆ. ನಾವು ಅದು ಇಲ್ಲ ಅಂತ ಹೇಳಿಲ್ಲ, ಪರ್ಮಿಟ್ ವ್ಯಾಲಿಡಿಟಿ ಇರುತ್ತೆ ಅವರಿಗೆ. ಕೆಲವು
ಇಲ್ಲ, ಈ ಕಾರ್ಯಾಚರಣೆನ ನೀವು ಪ್ರತಿದಿನ ನಮ್ಮ ರಾಜ್ಯದ ಚೆಕ್ ಪೋಸ್ಟ್ಗಳೇನಿದಾವೆ ಅಲ್ಲಿ ತಪಾಸಣೆ ಮಾಡ್ಬೋದಲ್ಲ, ಯಾಕೆ ಅಲ್ಲಿ ಪ್ರತಿದಿನ ಮಾಡೋದಿಲ್ಲ ನೀವು?
ಹಾಂ ಮಾಡ್ತಾರೆ. ಇಲ್ಲ,
ಇವತ್ತು ಯಾಕೆ ಮಾಡ್ತಾ ಇದ್ದೀರಾ?
ಇಷ್ಟು ಇಷ್ಟು ದಿವಸ ಎಷ್ಟು ದಿವಸದಿಂದ ಇದು ಟ್ಯಾಕ್ಸ್ ಕಟ್ಟಿಲ್ಲ ಮೇಡಮ್ ಇವರು?
ಯಾಕೆ ಮಾಡಿಲ್ಲ?
ಅದರಲ್ಲಿ ಅವರು ಡಿಫ್ರೆಂಟ್ ಬೇರೆ ಬೇರೆ ಅವಧಿದು ಟ್ಯಾಕ್ಸ್ಗಳಿರುತ್ತೆ. ನಾವು ಅದನ್ನು ಚೆಕ್ ಮಾಡಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ನಾವು ನೋಡ್ತಾ ಇದ್ದೀವಿ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಈ ರೀತಿಯ ಕೇಸ್ಗಳನ್ನು ಮಾಡ್ತಾ ಇದ್ದಾರೆ. ನಮಗೆ ಪ್ರತಿದಿನ ದಾಖಲಾಗಿರುತ್ತೆ ಕೇಸ್ಗಳು. ಆದರೆ ಈಗ ಒಂದು ಬಸ್ಸು ಏನು ಸುಟ್ಟೋಗಿತ್ತಲ್ಲ ತೆಲಂಗಾಣದಲ್ಲಿ, ಸೊ ಆ ಒಂದು ನಾವು ಹಿನ್ನೆಲೆ ಇಟ್ಕೊಂಡು ನಮಗೇನು ಸರ್ಕಾರದಿಂದ ಆದೇಶಗಳು ಬಂದಿದ್ದ ಹಿನ್ನೆಲೆಯಲ್ಲಿ ನಾವು ಇದನ್ನು ಹೆಚ್ಚು ಜಾಸ್ತಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಈಗ ಯಾರು ನಮಗೆ ಎಲ್ಲ ಕಡೆ ಅಂದರೆ ನಾವು ಈಗ ವಾಹನಗಳು ನಾವು ಚೆಕ್ ಪೋಸ್ಟಲ್ಲಿ ಸೀಸ್ ಮಾಡೋಂಥ ಸಮಯದಲ್ಲಿ ಅಲ್ಲಿ ವಾಹನಗಳನ್ನು ಇಡಲಿಕ್ಕೆ ನಮಗೆ ವ್ಯವಸ್ಥೆ ಇಲ್ಲ. ನಮಗೆ ಈ ರೀತಿ ಕ್ಯಾಂಪಸ್ ಇರಬೇಕು, ಮತ್ತು ವಾಹನ ಇಟ್ಟಾಗ ಕೂಡ ಸೇ ಸೀಸ್ ಮಾಡಿ ಅಲ್ಲಿ ಅವ್ರಿಗೆ ಸೇಫ್ಟಿ ಇರಬೇಕು. ನಾವು ಬೇರೆ ಎಲ್ಲಾದರೂ ಇಟ್ಟರೆ ಪ್ರೈವೇಟ್ ಜಾಗದಲ್ಲಿ ಇಡಲಿಕ್ಕಾಗಲ್ಲ. ಹಾಗಾಗಿ ನಾವು ಅದನ್ನು ಬರೀ ಕೇಸ್ ಬರೆದು ಕಳಿಸ್ತೀವಿ. ಮತ್ತು ಕೆಲವರು ನಾವು ಕೇಸ್ ಬರೆಯೋ ಸಮಯದಲ್ಲೇ ಅವರು ಬರೆಯೋಕ್ಕೆ ಮೊದಲೇ ಬಂದು ಟ್ಯಾಕ್ಸ್ ಕಟ್ತಾರೆ. ಆದರೂ ಕೂಡ ನಾವು ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿಕೊಂಡು ಆ ನಂತರನೇ ನಾವು ಅವ್ರಿಗೆ ತೆರಿಗೆ ಕಟ್ಟಿಸ್ಕೊಂಡು ಉಳಿದಿದ್ದಕ್ಕೆಲ್ಲ ನಾವು ದಂಡ ಪಾವತಿ ಮಾಡಿಕೊಂಡು ಬಿಡ್ತೇವೆ. ಇಷ್ಟು ದಿನ ಅಂತ ನಾನು ಹೇಳಲಿಕ್ಕೆ ಬರಲ್ಲ. ಈ ಇದರಲ್ಲಿ ಏನಾದರೂ ಕೋರ್ಟಿಂದ ಆದೇಶಗಳು, ಮಧ್ಯಂತರ ತಡೆ ಆಜ್ಞೆ ಅವು ಇವು ಬಂದರೆ ಆ ಸಮಯದಲ್ಲಿ ಮಾತ್ರ ನಾವು ನಿಲ್ಲಿಸ್ತೀವಿ. ಅದರ್ವೈಸ್ ನಾವು ಈ ಕಾರ್ಯಾಚರಣೆನ ಮುಂದುವರಿಸ್ತಾ ಇದ್ದೇವೆ. ಮತ್ತು ಕೆಲವು ಒಂದು ಕೇಸ್ಗಳಲ್ಲಿ ಅವರು ತೆರಿಗೆ ಪಾವತಿಸಿರೋದನ್ನ ತಂದು ತೋರಿಸ್ತಾರೆ.